ಹಲೋ ಟ್ರೈಬ್, ಹೇಗಿದ್ದೀರಾ? Happy new year. ನಂಗೆ ಗೊತ್ತು, ಸೆಕೆಂಡ್ ವೀಕ್ ಎಂಡಿಂಗಲ್ಲಿ ಹೇಳ್ತಾ ಇದ್ದೀನಿ ವಿಶ್ ಹ್ಯಾಪಿ ನ್ಯೂ ಇಯರ್ ಅಂತ. ಸ್ವಲ್ಪ ಬ್ಯುಸಿ ಇದೆ, ವೀಡಿಯೋನೂ ತೆಗಿಯೋಕ್ಕಾಗಿಲ್ಲ. ಸ್ವಲ್ಪ ಕೆಲವೊಂದು ಇಶ್ಯೂಗಳು ನಡೀತಾ ಇತ್ತು, ಎಲ್ಲ ಸಾರ್ಟ್ ಔಟ್ ಆಯಿತು. ಓಕೆ, ಸೊ ಮತ್ತೆ ವೀಡಿಯೋಗೆ ತೆಗಿಯೋಕ್ಕೆ ಬಂದಿದ್ದೀನಿ. Once again wish you happy new year. Welcome to Fit Tribe three six zero. Twenty twenty six new year resolution ತೊಗೊಂಡು ಜನ್ವರಿ ಫಸ್ಟಿಗೆ ಚಕ್ಕರ್ ಹೊಡೆದು ಅದನ್ನು ಜನವರಿ ಫಸ್ಟ್ ಅನ್ನುವ ಒಂದು ವಿಶೇಷ ದಿನವನ್ನು ಸಕ್ಸಸ್ಫುಲಿ ವೇಸ್ಟ್ ಮಾಡ್ಕೊಂಬಿಟ್ರೆ, ಜನ್ವರಿಗೇ ನಿಮ್ಮ ಮೋಟಿವೇಶನ್ ಮುಗಿದು ನಿಮ್ಮ ನ್ಯೂ ಇಯರ್ ರೆಸಲ್ಯೂಷನಿಗೆ ಕ್ಲೋಸ್ ಫುಲ್ ಸ್ಟಾಪ್ ಆಗೋಗ್ಬಿಟ್ಟಿದೆಯಾ? Don't worry, judge ಮಾಡ್ತೀರಾ, ಜಸ್ಟ್ ಕೇಳಿದೆ ಅಷ್ಟೇ. ಆಗಲೇ ಜನ್ವರಿ ಥರ್ಡ್ ವೀಕ್ ಬಂದ್ಬಿಟ್ಟಿದೆ. ಅರ್ಧ ತಿಂಗಳು ಟಾಟಾ ಬಾಯ್ ಬಾಯ್ ಫಿನಿಶ್ ಆಗೋಯ್ತು. ಜಿಮ್ ಸೇರಬೇಕು ಅಂತ ಡಿಸೈಡ್ ಮಾಡಿ ಬ್ರ್ಯಾಂಡೆಡ್ ಶೂ ತೊಗೊಂಡ್ರಿ, ಆ್ಯಸ್ಥೆಟಿಕ್ ವಾಟರ್ ಬಾಟಲ್ ತೊಗೊಂಡ್ರಿ, ಜಿಮ್ ಬ್ಯಾಗ್ ತೊಗೊಂಡ್ರಿ, ಯೂಸ್ ಮಾಡೋದು ಯಾವಾಗ? ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ, ಜನವರಿ ಫಸ್ಟ್ ವೀಕು ತಿರುಪತಿ ಜಾತ್ರೆ ಇದ್ದಂಗೆ ಇದ್ದಿರುತ್ತೆ ಜಿಮ್ಗಳು. ಥರ್ಡ್ ವೀಕ್ ಬರ್ತಾ ಬರ್ತಾ ಅರ್ಧದಷ್ಟು ಜನ ಗಾಯಬ್ಬ. ಮಂತ್ ಎಂಡ್ ಬರ್ತಾ ಬರ್ತಾ ಟ್ರೈನರ್ಸ್ ಕೂಡ ಫ್ರೀಯಾಗಿ ಕೂತ್ಕೊಂಡು ರೀಲ್ಸ್ ನೋಡ್ತಾ ಕೂತಿರ್ತಾರೆ. ಜಸ್ಟ್ ರಿಯಾಲಿಟಿ ಚೆಕ್ ಅಷ್ಟೇ. ಬಿಗಿನರ್ಸ್ ಮೇನ್ ಪ್ರಾಬ್ಲಮ್ ಏನು ಗೊತ್ತಾ? ಮೈಂಡು ಸಿನಿಮಾ ಥರ ಹೈ ಸ್ಪೀಡಲ್ಲಿ ಓಡ್ತಾ ಇರುತ್ತೆ, ಆ್ಯಕ್ಷನ್ ಮೂವಿ ಥರ ಓಡ್ತಾ ಇರುತ್ತೆ. ಆದರೆ ಬಾಡಿ ಅದಕ್ಕೆ ರೆಸ್ಪಾಂಡ್ ಮಾಡೋದು ಸ್ಲೋ, ಡೈಲಿ ಸೀರಿಯಲ್ ಬರುತ್ತಲ್ಲ ಆ ರೀತಿ ಸ್ಲೋ ಆಗಿರುತ್ತೆ. ಡೇ ಒನ್ನ ಫುಲ್ ಜೋಶ್, ಲೌಡ್ ಮ್ಯೂಸಿಕ್, ಮಿರರ್ ಮುಂದೆ ನಿಂತ್ಕೊಂಡು ಈ ಸಲ ಕಪ್ ನಮ್ಮದೇ ಅನ್ನೋ ರೇಂಜಿಗೆ ಬಿಲ್ಡಪ್ ತೊಗೊಂಡು ಅವತ್ತು ಆ ವಾರ ಫುಲ್ ರಾಜ ಹುಲಿ ರೇಂಜ್. ವರ್ಕೌಟ್ ಸ್ಟಾರ್ಟ್ ಮಾಡ್ತೀರಾ, ಐದನೇ ದಿನ ಬರುತ್ತೆ ಮೈಕೈ ನೋವು ಶುರು ಆಗುತ್ತೆ. ಮನೇಲಿ ಮೆಟ್ಲು ಹತ್ತಿ ಇಳಿಯೋದನ್ನು ಮೌಂಟ್ ಎವರೆಸ್ಟ್ ಹತ್ತಿ ಇಳಿದ ರೇಂಜಿಗೆ ಶುರು ಆಗುತ್ತೆ ಪೇಯ್ನ್. ಅವತ್ತು ಮತ್ತೆ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ತೀರಾ, ಏನು ಚೇಂಜ್ ಆಗಿದೆ? ಏನೂ ಚೇಂಜ್ ಆಗಿಲ್ಲ. ಆಗ ಮೈಂಡು ಒಂದು ಇಮಿಡಿಯೇಟಾಗಿ ಒಂದು ಕ್ವಶನ್ ಕೇಳುತ್ತೆ, ಇದು ವರ್ಕೌಟ್ ಆಗ್ತಿದೆಯಾ ಆಗ್ತಿಲ್ವಾ ಅಂತ ಹೇಳಿ. ವರ್ಕ್ ಆಗ್ತಿದೆ ಗುರು, ಸ್ಲೋ ಇದೆ. ಇವಾಗಿಂದು ಇನ್ಸ್ಟಾಗ್ರಾಮ್ ಜನ್ರೇಷನಿಗೆ ಸ್ಲೋ ಆ್ಯಂಡ್ ಸ್ಟಡಿ ಅನ್ನೋದೇ ಬೋರಿಂಗ್. ಇನ್ನೊಂದು ದೊಡ್ಡ ವಿಲನ್ ಅಂದರೆ ನಿಮ್ಮದು ರೀಲ್ಸ್ ಪೇಜ್. ಯಾರೋ ಒಬ್ಬ ಇನ್ಫ್ಲೂಯೆನ್ಸರು ನೂರೈವತ್ತು ಕೆ ಜಿ ಇನ್ನೂರು ಕೆ ಜಿ ಹಾಕಿ ಡೆಡ್ಲಿಫ್ಟ್ ಮಾಡ್ತಾನೆ, ಪವರ್ಫುಲ್ ಲೈಟಿಂಗ್ಸ್ ಹಾಕಿರ್ತಾನೆ, ಫುಲ್ ಪವರ್ಫುಲ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಅದನ್ನು ನೋಡಿಬಿಟ್ಟು ನೀವು ಡಿಸೈಡ್ ಮಾಡ್ತೀರಾ, ನಾಳೆ ಜಿಮ್ಮಲ್ಲೇ ಇದೇ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ, ನಾನು ಮಾಡ್ತೀನಿ ಅಂತ ಹೇಳ್ತೀರಾ.
ನೆಕ್ಸ್ಟ್ ಡೇ ಜಿಮ್ಗೆ ಹೋಗಿ ಡೆಡ್ ಲಿಫ್ಟನ್ನು ಟ್ರೈ ಮಾಡ್ತೀರಾ, ನೂರೈವತ್ತು ಕೆ ಜಿ, ಇನ್ನೂರು ಕೆ ಜಿ, ತಮಾಷೆನ ಗುರು. ಅಲ್ಲೇ ಕೆಲಸ ಮಾಡೋ ಟ್ರೈನರ್ ಬಂದು ಹೇಳ್ತಾನೆ, ಸರ್ ಬೇಡ ಸರ್, ಫಾರ್ಮ್ ಸರಿ ಮಾಡ್ಕೊಳ್ಳಿ, ಸ್ವಲ್ಪ ಸ್ಲೋ ಮಾಡಿ, ಕಮ್ಮಿ ವೆಯ್ಟ್ ಹಾಕ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿ ಅಂತಾನೆ. ನೀವು ಕೇಳ್ತೀರಾ? ನೆಕ್ಸ್ಟ್ ಮೂರು ದಿನ ಫಿಸಿಯೋಥೆರಪಿ ಕ್ಲಿನಿಕಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಚೆಕಪ್ ಮಾಡಿಸೋದು, ಟ್ರೀಟ್ಮೆಂಟ್ ತೊಗೊಳ್ಳೋದು ಅಲ್ವಾ? ಜೊತೆಗೆ ಟ್ರೈನರಿಗೂ ಒಂದು ಕೆಟ್ಟ ಹೆಸರು ತರ್ತೀರ, ಸರಿಯಾಗಿ ಟ್ರೈನಿಂಗ್ ಮಾಡಲಿಲ್ಲ, ಜಿಮ್ ಸರಿ ಇಲ್ಲ. ಜಿಮ್ನಲ್ಲಿ ಮಾಡೋ ವರ್ಕೌಟಿಂದ ಪೇಯ್ನ್ ಬರ್ಬೇಕು ನಿಜ, ಆದರೆ ಸ್ಟುಪಿಡ್ ಪ್ಲ್ಯಾನಿಂಗಿಂದ ಬರೋ ಪೇಯ್ನ್ ಬಾಡಿ ಬಿಲ್ಡ್ ಮಾಡಲ್ಲ. ನಾನು ಬಿಗಿನರ್ಸ್ ಹತ್ರ ಕೇಳ್ತೀನಿ, ಏನು ನಿಮ್ಮ ಗೋಲು ಸರ್, ಏನು ನಿಮ್ಮ ಗೋಲು ಅಂತ ಹೇಳಿ. ಸರ್ ಫ್ಯಾಟ್ ಲಾಸ್ ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು, ಸಿಕ್ಸ್ ಪ್ಯಾಕ್ ಮಾಡಬೇಕು, ಮಸಲ್ ಬಿಲ್ಡ್ ಮಾಡಬೇಕು, ಐದಾರು ಪ್ರಿಯಾರಿಟಿ ಹೇಳ್ತಾರೆ. ಈ ರೀತಿ ನಿಮಗೆ ಐದಾರು ಪ್ರಿಯಾರಿಟಿ ಇದೆ ಅಂದರೆ ಒಂದು ಪ್ರಿಯಾರಿಟಿ ಅಲ್ಲ ಅಂತ ಹೇಳಿ. ಕ್ಲಾರಿಟಿ ಇಲ್ಲ ಅಂದರೆ ಕನ್ಫ್ಯೂಷನ್ ಗ್ಯಾರಂಟಿ. ಕನ್ಫ್ಯೂಷನ್ ಬಂತು ಅಂದರೆ ಏನು ಮಾಡ್ತೀರಾ? ಗೌರ್ಮೆಂಟ್ ಮಾಡೋದಲ್ಲ, ಜಿಮ್ ಕ್ಲೋಸ್, ಜಿಮ್ಮಿಗೆ ಹೋಗಲ್ಲ, ಜಿಮ್ ಬಂದು. ಇನ್ನು ಡಯಟ್ ಬಗ್ಗೆ ಕೇಳೋಕ್ಕೆ ಹೋಗ್ಬೇಡಿ. ಜನವರಿ ಫಸ್ಟಿಗೆ ಬರೋ ಕ್ಲೈಂಟ್ಸಿಂದ ಡಯಟ್ ಪ್ಲ್ಯಾನ್ ಕೇಳಿಬಿಟ್ಟ ಅಂದರೆ ಭಯ ಎದ್ದೋಗ್ಬಿಡುತ್ತೆ. ಅನ್ನ ತಿನ್ನಲ್ಲ, ಎಣ್ಣೆ ಹಾಕಲ್ಲ, ಸಕ್ಕರೆ ತಿನ್ನಲ್ಲ, ಪ್ರೀ ವರ್ಕೌಟ್ ಸ್ಟಾರ್ಟ್ ಮಾಡ್ತೀನಿ, ಕ್ರಿಯೇಟಿನ್ ಸ್ಟಾರ್ಟ್ ಮಾಡ್ತೀನಿ, ಪೋಸ್ಟ್ ವರ್ಕೌಟಿಗೆ ವೇ ಪ್ರೋಟೀನ್ ಹೇಳಿ. ಕರೆಕ್ಟು, ಎಲ್ಲದು ಬೇಕು, ಆದರೆ ಸ್ಟಾರ್ಟಿಂಗಲ್ಲಿ ಹಿಂಗೆ ಮಾಡಿಬಿಟ್ರೆ ಏನು ಟೇಸ್ಟ್ ಇರಲ್ಲ, ಲೈಫ್ ಇರಲ್ಲ. ಫಸ್ಟ್ ವೀಕು ಹೀರೋ ಥರ ಫೀಲಿಂಗ್ ಇರುತ್ತೆ, ಸೆಕೆಂಡ್ ವೀಕಿಗೆ ಮನುಷ್ಯತ್ವದ ಕಡೆಗೆ ವಾಪಸ್ ಬರೋಕ್ಕೆ ಶುರು ಮಾಡ್ತೀರಾ, ರಿಯಾಲಿಟಿ ಕಡೆ ಗೊತ್ತಾಗುತ್ತೆ. ಥರ್ಡ್ ವೀಕಿಗೆ ಒಂದು ಚೀಟ್ ಮೀಲ್ ಅಂತ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಅದು ಚೀಟ್ ಡೇ ಶಿಫ್ಟ್ ಆಗುತ್ತೆ, ಆಮೇಲೆ ಅದು ಚೀಟ್ ಲೈಫಿಗೆ ಕನ್ವರ್ಟ್ ಆಗುತ್ತೆ. ಸಿಂಪಲಾಗಿ ಹೇಳ್ತೀನಿ ಕೇಳಿರಿ, ಡಯಟ್ ಅಂದರೆ ಟೇಸ್ಟ್ಲೆಸ್ ಲೈಫ್ಲೆಸ್ ಫುಡ್ ಅಲ್ಲ. ಎಂಜಾಯ್ ಮಾಡಬೇಕು. ನಿಮ್ಮ ಲೈಫಿನ ಜೊತೆ ಜೊತೆಗೆ ಸಾಗಬೇಕಾದಂತಹ ಆರೋಗ್ಯಕರವಾದ ಆಹಾರನ ಡಯಟ್ ಅಂತ ಕರಿತೀವಿ. ತುಂಬ ಜನ ಹೇಳ್ತಾರೆ, ಸರ್ ಮೋಟಿವೇಶನ್ ಸಿಗ್ತಾ ಇಲ್ಲ. Listen carefully, motivation ಅಂದರೆ ಬಿಗ್ಗೆಸ್ಟ್ ಸ್ಕ್ಯಾಮ್. ಮೋಟಿವೇಶನ್ ಅಂದರೆ ನಿಮ್ಮ ಮನೆಗೆ ಬರೋ ಗೆಸ್ಟ್ ಥರ ಬರ್ತಾರೆ, ಹೋಗ್ತಾ ಇರ್ತಾರೆ. ಆದರೆ ಡಿಸಿಪ್ಲಿನ್ ಅನ್ನೋದು ನಿಮ್ಮ ಫ್ಯಾಮಿಲಿ, ನಿಮ್ಮ ಮನೆಯಲ್ಲಿರೋ ಫ್ಯಾಮಿಲಿ ಮೆಂಬರ್ ಥರ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ, ನಿಮಗೆ ಬಿಟ್ಟು ಹೋಗಲ್ಲ. ಮೋಟಿವೇಶನ್ನ ಡಿಪೆಂಡ್ ಮಾಡಿದರೆ ಫೆಬ್ರವರಿ ಮುಗಿಯೋದ್ರಲ್ಲೇ ಜಿಮ್ ಬಿಡ್ತೀರಾ, ಆದರೆ ಡಿಸಿಪ್ಲಿನಲ್ಲಿ ಫಾಲೋ ಮಾಡಿದರೆ ಲಾಂಗ್ ರನ್ನಲ್ಲಿ ಇರ್ತೀರ. ಬಿಗಿನರ್ಸ್ ಆದರೆ ಒಂದು ಮಾತು ನೆನಪಲ್ಲಿ ಇಟ್ಕೊಳ್ಳಿ, ಹೋದ ತಕ್ಷಣ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡಿಬಿಡ್ತೀನಿ ಅನ್ನೋದು ಸ್ಟಾರ್ಟಿಂಗಿಗೆ ಬೇಡ. ಫಸ್ಟು ಹ್ಯಾಬಿಟ್ ಟ್ರಾನ್ಸ್ಫಾರ್ಮೇಷನ್ ಕಡೆ ಗಮನ ಕೊಡಿ. ಎನರ್ಜಿ ಇಲ್ಲ ಅಂದರೂ ಪರವಾಗಿಲ್ಲ, ಆ ಹೊಸ ಶೂ ತೊಗೊಂಡಿದ್ದೀರಲ್ಲ ಹಾಕ್ಕೊಂಡ್ಬಿಟ್ಟು ಜಿಮ್ಮಿಗೆ ಹೋಗಿ ಒಂದು ಇಪ್ಪತ್ತು ನಿಮಿಷ ವರ್ಕೌಟ್ ಮಾಡಿ, ಮೂವತ್ತು ನಿಮಿಷ ವರ್ಕೌಟ್ ಮಾಡಿ, ಟ್ರೈನರ್ ಮಾತು ಕೇಳಿ, ಕರೆಕ್ಟಾಗಿ ಹೇಳ್ಕೊಡ್ತಾರೆ.
ಬಟ್ ಆ ಚೈನ್ ಬ್ರೇಕ್ ಮಾಡಬೇಡಿ. ಮೂವತ್ತು ದಿನದಲ್ಲಿ ನಿಮ್ಮ ಬಾಡಿ ಟ್ರಾನ್ಸ್ಫಾರ್ಮ್ ಆಗೋಲ್ಲ, ಆದರೆ ನಿಮ್ಮದು ಹ್ಯಾಬಿಟ್ ಟ್ರಾನ್ಸ್ಫಾರ್ಮನ್ನು ಖಂಡಿತವಾಗೂ ಮಾಡ್ಬೋದು. ಆದರೆ ಅದು ನಿಮ್ಮದು ಕ್ವಿಟ್ ಮಾಡೋ ಹ್ಯಾಬಿಟ್ ಇದೆಯಲ್ಲ, ಅದು ಡೆಫಿನೆಟ್ಲಿ ಚೇಂಜ್ ಆಗುತ್ತೆ. ಒಂದು ವೇಳೆ ನೀವು ಜನ್ವರಿಯಲ್ಲೇ ಜಿಮ್ಮನ್ನು ಕ್ವಿಟ್ ಮಾಡಿಬಿಟ್ಟಿದ್ರೆ ಪರವಾಗಿಲ್ಲ, ಜಸ್ಟ್ ಇನ್ನೂ ಹದಿನೈದು ಇಪ್ಪತ್ತು ದಿನ ಆಗಿದೆ ಅಷ್ಟೇ, ಸೋಲು ಅಂತ ಹೇಳೋಕ್ಕಾಗಲ್ಲ. ರೀಸ್ಟಾರ್ಟ್ ಮಾಡ್ಬೋದು, ಖಂಡಿತವಾಗೂ ರೀಸ್ಟಾರ್ಟ್ ಮಾಡ್ಬೋದು. ಇವತ್ತಿಂದ ಸರಿಯಾಗಿ ಸ್ಟಾರ್ಟ್ ಮಾಡಿ. No drama, no shortcuts. ಟೈಮಿಗೆ ಕರೆಕ್ಟಾಗಿ ವರ್ಕೌಟ್ ಮಾಡಿ. ಒಂದು ಇಪ್ಪತ್ತೈದು ನಿಮಿಷ, ಮೂವತ್ತು ನಿಮಿಷ, ನಲ್ವತ್ತು ನಿಮಿಷ ವರ್ಕೌಟ್ ಸ್ಟಾರ್ಟ್ ಮಾಡಿ. ಇವತ್ತೇ ಸ್ಟಾರ್ಟ್ ಮಾಡ್ತೀನಿ ಅಂತ ಅನ್ನೋರು ಕಾಮೆಂಟ್ ಬಾಕ್ಸಲ್ಲೇ ಸ್ಟಾರ್ಟಿಂಗ್ ಟುಡೇ ಅಂತ ಹೇಳಿ ಒಂದು ಕಾಮೆಂಟ್ ಹಾಕಿ. ಹಾಗೆ ಫಿಟ್ ಟ್ರೈಬ್ ತ್ರೀ ಸಿಕ್ಸ್ಟಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಾವಿಲ್ಲಿ ಕನ್ಸರ್ನ್ ಮಾರೋದಿಲ್ಲ, ಡಿಸಿಪ್ಲಿನನ್ನು ಬಿಲ್ಡ್ ಮಾಡ್ತೀವಿ. ನಾನು ಕೋಚ್ ನಾಗೇಂದ್ರ, ಇದು fit tribe three six zero.